ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದ ಉಪಪರ್ವವಾದ ಭಗವದ್ಗೀತಾ ಪರ್ವದ 34ನೆಯ ಅಧ್ಯಾಯಕ್ಕೆ ಸ್ವಾಗತ.
ಅಥ ದಶಮೋಧ್ಯಾಯಃ ವಿಭೂತಿಯೋಗಃ.
ಇದು ಭಗವದ್ಗೀತೆಯಲ್ಲಿ ವಿಭೂತಿ ಯೋಗವೆಂಬ 10ನೆಯ ಅಧ್ಯಾಯವು.
ಶ್ರೀ ಭಗವಾನುವಾಚ ಭೂಯ ಏವ ಮಹಾಬಾಹೋ ಶೃಣು ಮೇ ಪರಮಂ ವಚಃ ಯತ್ತೇಹಂ ಪ್ರೀಯಮಾಣಾಯ ವಕ್ಷ್ಯಾಮಿ ಹಿತಕಾಮ್ಯಯಾ.
ಶ್ರೀಕೃಷ್ಣನು ಹೇಳುವನು, ಮಹಾಬಾಹು, ನೀನು ಅಕ್ಕರೆಯಿಂದ ಕೇಳುವವನಾದುದರಿಂದ ನಿನ್ನ ಹಿತವನ್ನು ಉದ್ದೇಶಿಸಿ ಮತ್ತೊಂದು ವಿಷಯವನ್ನು ಹೇಳುವೆನು. ಉತ್ತಮವಾದ ಆ ನನ್ನ ಮಾತನ್ನು ಕೇಳು.
ನ ಮೇ ವಿದುಸ್ಸುರಗಣಾಃ ಪ್ರಭವಂ ನ ಮಹರ್ಷಯಃ ಅಹಮಾದಿರ್ಹಿ ದೇವಾನಾಂ ಮಹರ್ಷೀಣಾಂ ಚ ಸರ್ವಶಃ.
ನನ್ನ ಮಹಿಮೆಯನ್ನು ದೇವತೆಗಳು ತಿಳಿಯರು, ಮಹರ್ಷಿಗಳು ತಿಳಿಯರು. ನಾನೇ ಸರ್ವ ವಿಧದಿಂದಲೂ ಆ ದೇವತೆಗಳಿಗೂ ಮಹರ್ಷಿಗಳಿಗೂ ಮೊದಲನೆಯವನು.
ಯೋ ಮಾಮಜಮನಾದಿಂ ಚ ವೇತ್ತಿ ಲೋಕಮಹೇಶ್ವರಂ ಅಸಮ್ಮೂಢಃ ಸಮರ್ತ್ಯೇಷು ಸರ್ವಪಾಪೈಃ ಪ್ರಮುಚ್ಯತೆ.
ಯಾವನು ನನ್ನನ್ನು ಜನ್ಮವಿಲ್ಲದವನೆಂದು, ಅನಾದಿಯೆಂದು, ಸರ್ವಲೋಕೇಶ್ವರನೆಂದು ತಿಳಿಯುವನೋ ಅವನೇ ಮನುಷ್ಯರಲ್ಲಿ ಅಜ್ಞಾನರಹಿತನು. ಅವನು ಸಮಸ್ತ ಪಾಪಗಳಿಂದ ಬಿಡಲ್ಪಡುವನು.
ಬುದ್ಧಿರ್ಜ್ಞಾನಮಸಮ್ಮೋಹಃ ಕ್ಷಮಾ ಸತ್ಯಂ ದಮಃ ಶಮಃ ಸುಖಂ ದುಃಖಂ ಭವೋ ಭಾವಃ ಭಯಂ ಚಾಭಯಮೇವ ಚ.
ಬುದ್ಧಿ ಎಂದರೆ ವಿವೇಚನಾ ಶಕ್ತಿ, ನಿಶ್ಚಯ ಜ್ಞಾನ, ಭ್ರಾಂತಿ ಇಲ್ಲದಿರುವುದು, ತಾಳ್ಮೆ, ಸತ್ಯ, ಅಂತರ್ ಇಂದ್ರಿಯ ನಿಗ್ರಹ, ಬಹಿರಿಂದ್ರಿಯ ನಿಗ್ರಹ, ಸುಖ ದುಃಖಗಳು, ಬದುಕುವುದು, ಕೆಡುವುದು, ಭಯ ಅಭಯಗಳು ಇವೆಲ್ಲವೂ ಪ್ರಾಣಿಗಳಿಗೆ ನನ್ನಿಂದಲೇ ಉಂಟಾಗುವವು.
ಅಹಿಂಸಾ ಸಮತಾ ತುಷ್ಟಿಃ ತಪೋದಾನಂ ಯಶೋ ಯಶಃ ಭವಂತಿ ಭಾವಾ ಭೂತಾನಾಂ ಮತ್ತ ಏವ ಪೃಥಗ್ವಿಧಾಃ.
ಅಹಿಂಸೆ, ಎಲ್ಲರಲ್ಲಿಯೂ ಸಮಬುದ್ಧಿ, ತುಷ್ಟಿ, ತಪಸ್ಸು, ದಾನ, ಯಶಸ್ಸು, ಅಪಯಶಸ್ಸು, ಹೀಗೆ ಬೇರೆ ಬೇರೆ ತರದ ಸ್ಥಿತಿಗಳೆಲ್ಲವೂ ಪ್ರಾಣಿಗಳಿಗೆ ಉಂಟಾಗುವುದು ನನ್ನಿಂದಲೇ.
ಮಹರ್ಷಯಃ ಸಪ್ತ ಪೂರ್ವೇ ಚತ್ವಾರೋ ಮನವಸ್ತಥಾ ಮದ್ಭಾವಾ ಮಾನಸಾ ಜಾತಾಃ ಯೇಷಾಂ ಲೋಕ ಇಮಾಃ ಪ್ರಜಾಃ.
ಪೂರ್ವದಲ್ಲಿ ಬ್ರಹ್ಮನ ಮನಸ್ಸಿನಿಂದ ಹುಟ್ಟಿದ ಸಪ್ತ ಮಹರ್ಷಿಗಳು, ನಾಲ್ಕು ಮಂದಿ ಮನುಗಳು ನನ್ನ ಉದ್ದೇಶವನ್ನು ಅನುಸರಿಸಿಯೇ ಲೋಕದಲ್ಲಿ ಪ್ರಜೆಗಳನ್ನು ಸೃಷ್ಟಿಸಿದರು.
ಏತಾಂ ವಿಭೂತಿಂ ಯೋಗಂಚ ಮಮ ಯೋ ವೇತ್ತಿ ತತ್ವತಃ ಸೋವಿಕಂಪೇನ ಯೋಗೇನ ಯುಜ್ಯತೆ ನಾತ್ರ ಸಂಶಯಃ.
ಈ ನನ್ನ ಐಶ್ವರ್ಯವನ್ನು, ನನ್ನ ಕಲ್ಯಾಣ ಗುಣಗಳ ಸಂಬಂಧವನ್ನು ಯಾವನು ತತ್ವದಿಂದ ತಿಳಿಯುವನೋ ಅವನೇ ದೃಢಭಕ್ತಿಯಿಂದ ನನ್ನನ್ನು ಸೇರುವನು. ಇದರಲ್ಲಿ ಸಂದೇಹವಿಲ್ಲ.
ಅಹಂ ಸರ್ವಸ್ಯ ಪ್ರಭವಃ ಮತ್ತಃ ಸರ್ವಂ ಪ್ರವರ್ತತೆ ಇತಿ ಮತ್ವಾ ಭಜಂತೆ ಮಾಂ ಬುಧಾ ಭಾವಸಮನ್ವಿತಾಃ.
ಜ್ಞಾನಿಗಳು ನಾನೇ ಎಲ್ಲಕ್ಕೂ ಉತ್ಪತ್ತಿ ಸ್ಥಾನವೆಂದು, ನನ್ನಿಂದಲೇ ಪ್ರಪಂಚದ ಸ್ಥಿತಿಗತಿಗಳು ನಡೆಯುವವೆಂದು ತಿಳಿದು ನನ್ನನ್ನು ಅದೇ ಭಾವದಿಂದ ಭಜಿಸುವರು.
ಮಚ್ಚಿತ್ತಾ ಮದ್ಗತ ಪ್ರಾಣಾಃ ಬೋಧಯಂತಃ ಪರಸ್ಪರಂ ಕಥಯಂತಶ್ಚ ಮಾಂ ನಿತ್ಯಂ ತುಷ್ಯಂತಿ ಚ ರಮಂತಿ ಚ.
ಅಂತಹವರು ನನ್ನಲ್ಲಿಯೇ ನಟ್ಟ ಮನಸ್ಸುಳ್ಳವರಾಗಿ ನನ್ನಲ್ಲಿಯೇ ತಮ್ಮ ಪ್ರಾಣಗಳನ್ನು ನೆಲೆಗೊಳಿಸಿ ನನ್ನ ಸ್ವರೂಪವನ್ನೇ ಅನ್ಯೋನ್ಯವಾಗಿ ಬೋಧಿಸುತ್ತಾ ಯಾವಾಗಲೂ ನನ್ನ ಕಥೆಗಳನ್ನೇ ಹೇಳುತ್ತಾ ಅದರಲ್ಲಿಯೇ ತೃಪ್ತರಾಗಿರುವರು.
ತೇಷಾಂ ಸತತಯುಕ್ತಾನಾಂ ಭಜತಾಂ ಪ್ರೀತಿಪೂರ್ವಕಂ ದದಾಮಿ ಬುದ್ಧಿಯೋಗಂ ತಂ ಯೇನ ಮಾಮುಪಯಾಂತಿ ತೇ.
ಹೀಗೆ ಯಾವಾಗಲೂ ಭಕ್ತಿಯೋಗದಿಂದ ಭಜಿಸುವವರಿಗೆ ನನ್ನನ್ನು ಸೇರುವುದಕ್ಕೆ ಉಪಾಯವಾದ ಜ್ಞಾನ ಯೋಗವನ್ನು ನಾನೇ ಪ್ರೀತಿಪೂರ್ವಕವಾಗಿ ಅನುಗ್ರಹಿಸುವೆನು.
ತೇಷಾಮೇವಾನುಕಂಪಾರ್ಥಂ ಅಹಮಜ್ಞಾನಜಂ ತಮಃ ನಾಶಯಾಮ್ಯಾತ್ಮಭಾವಸ್ಥಃ ಜ್ಞಾನದೀಪೇನ ಭಾಸ್ವತಾ.
ಅವರನ್ನು ಅನುಗ್ರಹಿಸುವುದಕ್ಕಾಗಿಯೇ ನಾನು ಅವರ ಮನಸ್ಸಿನಲ್ಲಿ ನೆಲೆಗೊಂಡು ಪ್ರಕಾಶವಾದ ಜ್ಞಾನವೆಂಬ ದೀಪದಿಂದ ಅವರ ಅಜ್ಞಾನವೆಂಬ ಕತ್ತಲೆಯನ್ನು ತೊಲಗಿಸುವೆನು.
ಅರ್ಜುನ ಉವಾಚ ಪರಂ ಬ್ರಹ್ಮ ಪರಂ ಧಾಮ ಪವಿತ್ರಂ ಪರಮಂ ಭವಾನ್ ಪುರುಷಂ ಶಾಶ್ವತಂ ದಿವ್ಯಂ ಆದಿದೇವಮಜಂ ವಿಭುಂ.
ಅರ್ಜುನನು ಹೇಳುವನು, ದೇವ, ಋಷಿಗಳು ನಿನ್ನನ್ನೇ ಪರಬ್ರಹ್ಮವೆಂದು, ಪರಂಜ್ಯೋತಿಯೆಂದು, ಪರಮ ಪವಿತ್ರವೆಂದು, ಶಾಶ್ವತನು, ಪ್ರಾಕೃತನು, ಆದಿಕಾರಣನು, ಆನಂದ ರೂಪನು, ಸರ್ವವ್ಯಾಪಿಯೂ ಆದ ಪರಮ ಪುರುಷನೆಂದು ಹೇಳುವರು.
ಆಹುಸ್ತ್ವಾಮರ್ಷಯಃ ಸರ್ವೇ ದೇವರ್ಷಿರ್ನಾರದಸ್ತಥಾ ಅಸಿತೋ ದೇವಲೋ ವ್ಯಾಸಃ ಸ್ವಯಂ ಚೈವ ಬ್ರವೀಷಿ ಮೇ.
ಎಲ್ಲ ಮಹರ್ಷಿಗಳು, ದೇವ ಋಷಿಯಾದ ನಾರದನು, ಅಸಿತ ದೇವಲನು, ವ್ಯಾಸಮುನಿಯು ಹೀಗೆಂದು ಹೇಳಿರುವರು. ನೀನು ಈಗ ಅದನ್ನೇ ನನಗೆ ಹೇಳುತ್ತಿರುವೆ.
ಸರ್ವಮೇತದೃತಂ ಮನ್ಯೇ ಯನ್ಮಾಂ ವದಸಿ ಕೇಶವ ನ ಹಿ ತೇ ಭಗವನ್ ವ್ಯಕ್ತಿಂ ವಿದುರ್ದೇವಾ ನ ದಾನವಾಃ.
ಓ ಕೇಶವ, ಈಗ ನೀನು ಹೇಳಿದುದೆಲ್ಲವೂ ಸತ್ಯವೆಂದೇ ನನಗೂ ನಿಶ್ಚಯವು. ಆದರೆ ನಿನ್ನ ಸ್ವರೂಪವು ಇಂಥದೆಂಬುದನ್ನು ದೇವತೆಗಳಾಗಲಿ ದಾನವರಾಗಲಿ ಯಾರೂ ಕಂಡರಿಯರು.
ಸ್ವಯಮೇವಾತ್ಮನಾತ್ಮಾನಂ ವೇತ್ಥ ತ್ವಂ ಪುರುಷೋತ್ತಮ ಭೂತಭಾವನ ಭೂತೇಶ ದೇವದೇವ ಜಗತ್ಪತೇ.
ಪುರುಷೋತ್ತಮ, ಓ ಸೃಷ್ಟಿಕಾರಣ, ಸರ್ವಭೂತೇಶ್ವರ, ದೇವದೇವ, ಲೋಕನಾಯಕ, ನಿನ್ನ ಸ್ವರೂಪವನ್ನು ನಿನ್ನ ಅಸಾಧಾರಣ ಜ್ಞಾನದಿಂದ ನಿನ್ನಲ್ಲಿ ನೀನೇ ತಿಳಿಯಬಲ್ಲೆ.
ವಕ್ತುಮರ್ಹಸ್ಯ ಶೇಷೇಣ ದಿವ್ಯಾ ಹ್ಯಾತ್ಮವಿಭೂತಯಃ ಯಾಭಿರ್ವಿಭೂತಿಭಿರ್ಲೋಕಾಂ ಇಮಾಂಸ್ತ್ವಂ ವ್ಯಾಪ್ಯ ತಿಷ್ಠಸಿ.
ಆದುದರಿಂದ ಯಾವ ನಿನ್ನ ಮಹಿಮೆಗಳಿಂದ ನೀನು ಹೀಗೆ ಈ ಲೋಕವನ್ನೆಲ್ಲ ವ್ಯಾಪಿಸಿರುವೆಯೋ ಅಂತಹ ನಿನ್ನ ಅಪ್ರಾಕೃತ ಮಹಿಮೆಗಳನ್ನೆಲ್ಲ ನನಗೆ ತೋರಿ ವಿವರಿಸಲು ನೀನೇ ಸಮರ್ಥನು.
ಕಥಂ ವಿದ್ಯಾಮಹಂ ಯೋಗಿನ್ ತ್ವಾಂ ಸದಾ ಪರಿಚಿಂತಯನ್ ಕೇಷು ಕೇಷು ಚ ಭಾವೇಷು ಚಿಂತ್ಯೋಸಿ ಭಗವನ್ಮಯಾ.
ಹೇ ಭಗವನ್, ನಾನು ಭಕ್ತಿಯೋಗವನ್ನು ಹಿಡಿದು ಸದಾ ನಿನ್ನನ್ನು ನೆನೆಸುವ ಮಾರ್ಗವನ್ನು ತಿಳಿಯುವುದು ಹೇಗೆ? ಯಾವ ಯಾವ ವಿಷಯಗಳಲ್ಲಿ ನಾನು ನಿನ್ನನ್ನು ಧ್ಯಾನಿಸಬೇಕು?
ವಿಸ್ತರೇಣಾತ್ಮನೋ ಯೋಗಂ ವಿಭೂತಿಂಚ ಜನಾರ್ದನ ಭೂಯಃ ಕಥಯ ತೃಪ್ತಿರ್ಹಿ ಶೃಣ್ವತೋ ನಾಸ್ತಿ ಮೇ ಮೃತಂ.
ಓ ಜನಾರ್ದನ, ನಿನ್ನ ಸೃಷ್ಟಿ ಕಾರಣತ್ವವನ್ನು, ನಿನ್ನ ಪ್ರಭಾವವನ್ನು ಇನ್ನೂ ವಿವರವಾಗಿ ನನಗೆ ತಿಳಿಸಬೇಕು. ಅಮೃತ ಸಮಾನವಾದ ಇದನ್ನು ಎಷ್ಟು ಕೇಳಿದರೂ ನನಗೆ ತೃಪ್ತಿಯಿಲ್ಲದಿದೆ.
ಶ್ರೀ ಭಗವಾನುವಾಚ ಹಂತ ತೇ ಕಥಯಿಷ್ಯಾಮಿ ದಿವ್ಯಾಹ್ಯಾತ್ಮವಿಭೂತಯಃ ಪ್ರಾಧಾನ್ಯತಃ ಕುರು ಶ್ರೇಷ್ಠ ನಾಸ್ತ್ಯಂತೋ ವಿಸ್ತರಸ್ಯ ಮೇ.
ಶ್ರೀಕೃಷ್ಣನು ಹೇಳುವನು, ಓ ಕುರುಶ್ರೇಷ್ಠ, ಆ ನನ್ನ ದಿವ್ಯ ವಿಭೂತಿಗಳನ್ನೆಲ್ಲ ಪೂರ್ಣವಾಗಿ ಹೇಳಿ ಕೊನೆ ಮುಟ್ಟಿಸುವುದೇನೋ ಸಾಧ್ಯವಲ್ಲ. ಅದರಲ್ಲಿ ಪ್ರಧಾನವಾದುದನ್ನು ಮಾತ್ರ ಸಂಗ್ರಹಿಸಿ ಹೇಳುವೆನು.
ಅಹಮಾತ್ಮಾ ಗುಡಾಕೇಶ ಸರ್ವಭೂತಾಶಯಸ್ಥಿತಃ ಅಹಮಾದಿಶ್ಚ ಮಧ್ಯಂಚ ಭೂತಾನಾಮಂತ ಏವ ಚ.
ಓ ಗುಡಾಕೇಶ, ಅಂದರೆ ಆಲಸ್ಯವನ್ನು ಜಯಿಸಿದವನೇ, ಎಲ್ಲ ಭೂತಗಳ ಹೃದಯದಲ್ಲಿರುವ ಆತ್ಮನು ನಾನೇ. ಸಮಸ್ತ ಭೂತಗಳ ಆದಿ ಮಧ್ಯ ಅಂತರಗಳು, ಆದಿ ಮಧ್ಯಾಂತರಗಳು ನಾನೇ.
ಆದಿತ್ಯಾನಾಮಹಂ ವಿಷ್ಣುಃ ಜ್ಯೋತಿಷಾಂ ರವಿರಂಶುಮಾನ್ ಮರೀಚಿರ್ಮರುತಾಮಸ್ಮಿ ನಕ್ಷತ್ರಾಣಾಮಹಂ ಶಶಿ.
ದ್ವಾದಶಾದಿತ್ಯರಲ್ಲಿ 12ನೆಯವನಾದ ವಿಷ್ಣುವು ನಾನೇ. ಜ್ಯೋತಿರ್ಮಂಡಲದೊಳಗೆಲ್ಲ ಅಧಿಕ ಪ್ರಕಾಶವುಳ್ಳ ಸೂರ್ಯನು ನಾನೇ. ಮರುತ್ತುಗಳಲ್ಲಿ ಮರೀಚಿಯು, ನಕ್ಷತ್ರಗಳಲ್ಲಿ ಚಂದ್ರನು ನಾನೇ.
ವೇದಾನಾಂ ಸಾಮವೇದೋಸ್ಮಿ ದೇವಾನಾಮಸ್ಮಿ ವಾಸವಃ ಇಂದ್ರಿಯಾಣಾಂ ಮನಶ್ಚಾಸ್ಮಿ ಭೂತಾನಾಮಸ್ಮಿ ಚೇತನಾ.
ವೇದಗಳಲ್ಲಿ ನಾನು ಸಾಮವೇದವು, ದೇವತೆಗಳಲ್ಲಿ ನಾನು ಇಂದ್ರನು, ಇಂದ್ರಿಯಗಳಲ್ಲಿ ನಾನೇ ಮನಸ್ಸು, ಭೂತಗಳಲ್ಲಿ ಅವುಗಳಿಗೆ ನಿಯಾಮಕವಾದ ಬುದ್ಧಿಯು ನಾನೇ.
ರುದ್ರಾಣಾಂ ಶಂಕರಶ್ಚಾಸ್ಮಿ ವಿತ್ತೇಶೋ ಯಕ್ಷರಕ್ಷಸಾಂ ವಸೂನಾಂ ಪಾವಕಶ್ಚಾಸ್ಮಿ ಮೇರುಶಿಖರಿಣಾಮಹಂ.
ಏಕಾದಶ ರುದ್ರರಲ್ಲಿ ನಾನು ಶಂಕರನು, ಯಕ್ಷ ರಾಕ್ಷಸರಲ್ಲಿ ನಾನೇ ಕುಬೇರನು, ಅಷ್ಟವಸುಗಳಲ್ಲಿ ನಾನೇ ಪಾವಕನು, ಪರ್ವತಗಳಲ್ಲಿ ನಾನೇ ಮಹಾಮೇರು ಪರ್ವತವು.
ಪುರೋಧಸಾಂಚ ಮುಖ್ಯಂ ಮಾಂ ವಿದ್ಧಿ ಪಾರ್ಥ ಬೃಹಸ್ಪತಿಂ ಸೇನಾನೀನಾಮಹಂ ಸ್ಕಂದಃ ಸರಸಾಮಸ್ಮಿ ಸಾಗರಃ.
ಪುರೋಹಿತರಲ್ಲಿ ಪ್ರಧಾನನೆನಿಸಿದ ಬೃಹಸ್ಪತಿಯು ನಾನೇ ಎಂದು ತಿಳಿ. ಸೇನಾಪತಿಗಳಲ್ಲಿ ನಾನೇ ಷಣ್ಮುಖನು. ಜಲಾಶಯಗಳಲ್ಲಿ ನಾನೇ ಸಮುದ್ರವು.
ಮಹರ್ಷೀಣಾಂ ಭೃಗುರಹಂ ಗಿರಾಮಸ್ಮೈಕಮಕ್ಷರಂ ಯಜ್ಞಾನಾಂ ಜಪಯಜ್ಞೋಸ್ಮಿ ಸ್ಥಾವರಾಣಾಂ ಹಿಮಾಲಯಃ.
ಮಹರ್ಷಿಗಳಲ್ಲಿ ನಾನೇ ಭೃಗು. ವಾಕ್ಯಗಳಲ್ಲಿ ಏಕಾಕ್ಷರ ರೂಪವಾದ ಪ್ರಣವವು ನಾನೇ. ಯಜ್ಞಗಳಲ್ಲಿ ಜಪಯಜ್ಞವು, ಸ್ಥಾವರಗಳಲ್ಲಿ ಹಿಮಾಲಯವು ನಾನೇ.
ಅಶ್ವತ್ಥಃ ಸರ್ವವೃಕ್ಷಾಣಾಂ ದೇವರ್ಷೀಣಾಂ ಚ ನಾರದಃ ಗಂಧರ್ವಾಣಾಂ ಚಿತ್ರರಥಃ ಸಿದ್ಧಾನಾಂ ಕಪಿಲೋ ಮುನಿಃ.
ಸಮಸ್ತ ವೃಕ್ಷಗಳಲ್ಲಿ ಪವಿತ್ರವಾದ ಅಶ್ವತ್ಥ ವೃಕ್ಷವು, ದೇವ ಋಷಿಗಳಲ್ಲಿ ನಾರದನು, ಗಂಧರ್ವರಲ್ಲಿ ಚಿತ್ರರಥನು, ಸಿದ್ಧರಲ್ಲಿ ಕಪಿಲಮುನಿಯು ನಾನೇ.
ಉಚ್ಚೈಶ್ರವಸಮಶ್ವಾನಾಂ ವಿದ್ಧಿ ಮಾಮಮೃತೋದ್ಭವಂ ಐರಾವತಂ ಗಜೇಂದ್ರಾಣಾಂ ನರಾಣಾಂ ಚ ನರಾಧಿಪಂ.
ಕುದುರೆಗಳಲ್ಲಿ ಅಮೃತದಿಂದ ಹುಟ್ಟಿದ ಉಚ್ಚೈಶ್ರವಸ್ಸೆಂಬ ದಿವ್ಯಾಶ್ವವು ನಾನೇ ಎಂದು ತಿಳಿ. ಆನೆಗಳಲ್ಲಿ ನಾನೇ ಐರಾವತವು, ಮನುಷ್ಯರಲ್ಲಿ ರಾಜನೆನಿಸಿಕೊಂಡು ಪಾಲಿಸುವವನು ನಾನೇ.
ಆಯುಧಾನಾಂ ಅಹಂ ವಜ್ರಂ ಧೇನೂನಾಮಸ್ಮಿ ಕಾಮಧುಕ್ ಪ್ರಜನಶ್ಚಾಸ್ಮಿ ಕಂದರ್ಪಃ ಸರ್ಪಾಣಾಮಸ್ಮಿ ವಾಸುಕಿಃ.
ಆಯುಧಗಳಲ್ಲಿ ನಾನೇ ವಜ್ರಾಯುಧವು, ಪಶುಗಳಲ್ಲಿ ನಾನೇ ಕಾಮಧೇನು, ಸಂತಾನೋತ್ಪತ್ತಿಗೆ ಮೂಲವಾದ ಮನ್ಮಥನು ನಾನೇ. ಒಂದು ತಲೆಯುಳ್ಳ ಸರ್ಪಗಳಲ್ಲಿ ನಾನೇ ವಾಸುಕಿ.
ಅನಂತಶ್ಚಾಸ್ಮಿ ನಾಗಾನಾಂ ವರುಣೋ ಯಾದಸಾಮಹಂ ಪಿತॄಣಾಮರ್ಯಮಾ ಚಾಸ್ಮಿ ಯಮಃ ಸಂಯಮತಾಮಹಂ.
ಅನೇಕ ಫಣಗಳುಳ್ಳ ನಾಗಗಳಲ್ಲಿ ನಾನೇ ಆದಿಶೇಷನು, ಜಲಚರ ಪ್ರಾಣಿಗಳಲ್ಲಿ ನಾನೇ ವರುಣನು, ಪಿತೃಗಳಲ್ಲಿ ನಾನೇ ಅರಿಯಮನೆಂಬುವವನು, ಶಿಕ್ಷಿಸತಕ್ಕವರಲ್ಲಿ ನಾನೇ ಯಮನು.
ಪ್ರಹ್ಲಾದಶ್ಚಾಸ್ಮಿ ದೈತ್ಯಾನಾಂ ಕಾಲಃ ಕಲಯತಾಮಹಂ ಮೃಗಾಣಾಂ ಚ ಮೃಗೇಂದ್ರೋಹಂ ವೈನತೇಯಶ್ಚ ಪಕ್ಷಿಣಾಂ.
ಅಸುರರಲ್ಲಿ ನಾನು ಪ್ರಹ್ಲಾದನು, ಲೋಕವನ್ನು ಆಕ್ರಮಿಸುವುದರಲ್ಲಿ ನಾನೇ ಮೃತ್ಯು, ಮೃಗಗಳಲ್ಲಿ ನಾನೇ ಸಿಂಹವು, ಪಕ್ಷಿಗಳಲ್ಲಿ ಗರುಡನು ನಾನೇ.
ಪವನಃ ಪವತಾಮಸ್ಮಿ ರಾಮಃ ಶಸ್ತ್ರಭೃತಾಮಹಂ ಝಷಾಣಾಂ ಮಕರಶ್ಚಾಸ್ಮಿ ಸ್ರೋತಸಾಮಸ್ಮಿ ಜಾಹ್ನವೀ.
ಚಲನ ಶಕ್ತಿಯುಳ್ಳ ವಸ್ತುಗಳಲ್ಲಿ ನಾನೇ ವಾಯು, ಶಸ್ತ್ರಧಾರಿಗಳಲ್ಲಿ ನಾನೇ ರಾಮನು, ಮತ್ಸ್ಯಗಳಲ್ಲಿ ಮಹಾಮಕರವು, ನದಿಗಳಲ್ಲಿ ಗಂಗಾನದಿಯು ನಾನೇ.
ಸರ್ಗಾಣಾಮಾದಿರಂತಶ್ಚ ಮಧ್ಯಂ ಚೈವಾಹಮರ್ಜುನ ಅಧ್ಯಾತ್ಮವಿದ್ಯಾ ವಿದ್ಯಾನಾಂ ವಾದಃ ಪ್ರವದತಾಮಹಂ.
ಸೃಷ್ಟಿಯಲ್ಲಿರುವ ವಸ್ತುಗಳಿಗೆ ಆದಿ ಮಧ್ಯಾಂತಗಳು ಮೂರು ನಾನೇ. ವಿದ್ಯೆಗಳಲ್ಲಿ ಬ್ರಹ್ಮವಿದ್ಯೆಯು, ವಾದ ಮಾಡುವವರಲ್ಲಿ ಇರುವಂತಹ ವಾದಶಕ್ತಿಯು ನಾನೇ.
ಅಕ್ಷರಾಣಾಮಕಾರೋಸ್ಮಿ ದ್ವಂದ್ವಃ ಸಾಮಾಸಿಕಸ್ಯ ಚ ಅಹಮೇವಾಕ್ಷಯಃ ಕಾಲಃ ಧಾತಾಹಂ ವಿಶ್ವತೋ ಮುಖಃ.
ಅಕ್ಷರಗಳಲ್ಲಿ ನಾನೇ ಅಕಾರವು, ಸಮಾಸಗಳಲ್ಲಿ ಸರ್ವ ಪದಾರ್ಥ ಪ್ರಧಾನವಾದ ದ್ವಂದ್ವವು ನಾನೇ. ಅಕ್ಷಯವಾದ ಕಾಲವು, ಚತುರ್ಮುಖ ಬ್ರಹ್ಮನು ನಾನೇ ಆಗಿರುವೆನು.
ಮೃತ್ಯುಃ ಸರ್ವಹರಶ್ಚಾಹಂ ಉದ್ಭವಶ್ಚ ಭವಿಷ್ಯತಾಂ ಕೀರ್ತಿಶ್ರೀರ್ವಾಕ್ಷನಾರೀಣಾಂ ಸ್ಮೃತಿರ್ಮೇಧಾ ಧೃತಿಃ ಕ್ಷಮಾ.
ಸಮಸ್ತವನ್ನು ಉಪಸಂಹಾರ ಮಾಡತಕ್ಕ ಮೃತ್ಯುವು ನಾನೇ, ಜನ್ಮಿಸತಕ್ಕವರ ಉದ್ಭವವು ನಾನೇ. ಸ್ತ್ರೀಯರಲ್ಲಿ ಲಕ್ಷ್ಮಿಯು, ಕೀರ್ತಿಯು, ವಾಣಿಯು, ಸ್ಮರಣ ಶಕ್ತಿಯು, ಬುದ್ಧಿಶಕ್ತಿಯು, ಧೈರ್ಯವು, ತಾಳ್ಮೆಯು ನಾನೇ.
ಬೃಹತ್ಸಾಮ ತಥಾ ಸಾಮ್ನಾಂ ಗಾಯತ್ರೀ ಛಂದಸಾಮಹಂ ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರಃ.
ಸಾಮಗಳಲ್ಲಿ ಬೃಹತ್ತೆಂಬ ಸಾಮವು, ವೇದಗಳಲ್ಲಿ ಗಾಯತ್ರಿಯು, ಮಾಸಗಳಲ್ಲಿ ಮಾರ್ಗಶಿರ ಮಾಸವು, ಋತುಗಳಲ್ಲಿ ವಸಂತ ಋತುವು ನಾನೇ ಆಗಿರುವೆನು.
ದ್ಯೂತಂ ಛಲಯತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ ಜಯೋಸ್ಮಿ ವ್ಯವಸಾಯೋಸ್ಮಿ ಸತ್ವಂ ಸತ್ವವತಾಮಹಂ.
ಮೋಸಗಾರರಲ್ಲಿ ದ್ಯೂತವು, ಪರಾಕ್ರಮವುಳ್ಳವರಲ್ಲಿ ಪರಾಕ್ರಮವು, ಕಾರ್ಯದಲ್ಲಿ ಜಯವು, ಪ್ರಯತ್ನ ಪರದಲ್ಲಿ ಪ್ರಯತ್ನವು, ಸಾತ್ವಿಕರಲ್ಲಿ ಸತ್ವಗುಣವು ನಾನೇ ಆಗಿರುವೆನು.
ವೃಷ್ಣೀನಾಂ ವಾಸುದೇವೋಸ್ಮಿ ಪಾಂಡವಾನಾಂ ಧನಂಜಯಃ ಮುನೀನಾಮಪ್ಯಹಂ ವ್ಯಾಸಃ ಕವೀನಾಮುಶನಾ ಕವಿಃ.
ಅರ್ಜುನ, ಈಗ ವೃಷ್ಣಿಗಳಲ್ಲಿ ವಾಸುದೇವನು, ಪಾಂಡವರಲ್ಲಿ ಧನಂಜಯನು, ಅಂದರೆ ಆ ಅರ್ಜುನನು, ಮುನಿಗಳಲ್ಲಿ ವ್ಯಾಸನು ನಾನೇ ಆಗಿರುವೆನು. ಕವಿಗಳಲ್ಲಿ ನಾನೇ ಶುಕ್ರಾಚಾರ್ಯನು.
ದಂಡೋ ದಮಯತಾಮಸ್ಮಿ ನೀತಿರಸ್ಮಿ ಜಿಗೀಷತಾಂ ಮೌನಂಚೈವಾಸ್ಮಿ ಗುಹ್ಯಾನಾಂ ಜ್ಞಾನಂ ಜ್ಞಾನವತಾಮಹಂ.
ದಂಡಿಸತಕ್ಕವರಲ್ಲಿ ನಾನೇ ದಂಡವು, ಜಯಾಪೇಕ್ಷೆಯುಳ್ಳವರಲ್ಲಿ ಜಯ ಸಾಧಕವಾದ ರಾಜನೀತಿಯೂ ನಾನೇ, ರಹಸ್ಯಗಳಿಗೆ ಮೌನವು, ಜ್ಞಾನಿಗಳಿಗೆ ಜ್ಞಾನವೂ ನಾನೇ.
ಯಚ್ಚಾಪಿ ಸರ್ವಭೂತಾನಾಂ ಬೀಜಂ ತದಹಮರ್ಜುನ ನ ತದಸ್ತಿ ವಿನಾ ಯತ್ಸ್ಯಾತ್ ಮಯಾ ಭೂತಂಚರಾಚರಂ.
ಅರ್ಜುನ, ಹೆಚ್ಚೇಕೆ ಸಮಸ್ತ ಭೂತಗಳಿಗೆ ನಾನೇ ಆದಿಬೀಜವು. ಲೋಕದಲ್ಲಿರುವ ಚರಾಚರ ಭೂತಗಳಲ್ಲಿ ನಾನಿಲ್ಲದ ವಸ್ತುವು ಯಾವುದೊಂದಾದರೂ ಇಲ್ಲ.
ನಾಂತೋಸ್ತಿ ಮಮ ದಿವ್ಯಾನಾಂ ವಿಭೂತೀನಾಂ ಪರಂತಪ ಏಷ ತೂದ್ದೇಶತಃ ಪ್ರೋಕ್ತಃ ವಿಭೂತೇರ್ವಿಸ್ತರೋ ಮಯಾ.
ಓ ಪರಂತಪ, ಈ ನನ್ನ ಅಪ್ರಾಕೃತವಾದ ಮಹಿಮೆಗಳಿಗೆ ಮಿತಿಯಿಲ್ಲ. ಅದರ ವಿಸ್ತಾರವನ್ನೆಲ್ಲ ಈಗ ಬಹಳ ಸಂಗ್ರಹವಾಗಿ ನಿನಗೆ ತಿಳಿಸಿದೆನು.
ಯದ್ಯದ್ವಿಭೂತಿಮತ್ಸ್ತತ್ವಂ ಶ್ರೀಮದೂರ್ಜಿತಮೇವ ವಾಂ ತತ್ತದೇವಾವಗಚ್ಛತ್ವಂ ಮಮ ತೇಜೋಮ್ಯಸಂಭವಂ.
ಲೋಕದಲ್ಲಿ ಯಾವ ಯಾವ ವಸ್ತುಗಳಲ್ಲಿ ಏನೇನು ಮಹಿಮೆಗಳು ಉಂಟೋ, ಯಾವ ಯಾವುದು ಸಮೃದ್ಧಿಯುಳ್ಳದ್ದಾಗಿ ಮತ್ತು ಶುಭಾಸ್ಪದವಾಗಿರುವವೋ ಅವೆಲ್ಲವೂ ನನ್ನ ತೇಜಸ್ಸಿನ ಅಂಶಾಂಶ ಮಾತ್ರದಿಂದ ಉಂಟಾದುದೆಂದು ತಿಳಿ.
ಅಥವಾ ಬಹುನೈತೇನ ಕಿಂ ಜ್ಞಾತೇನ ತವಾರ್ಜುನ ವಿಷ್ಟಭ್ಯಾಹಮಿದಂ ಕೃತ್ಸ್ನಂ ಏಕಾಂಶೇನ ಸ್ಥಿತೋ ಜಗತ್.
ಅರ್ಜುನ, ಅಥವಾ ಬಹು ವಿವರಣೆಗಳಿಂದ ಕೂಡಿದ ಈ ಜ್ಞಾನಗಳಿಂದ ನಿನಗೆ ಪ್ರಯೋಜನವೇನು? ಮುಖ್ಯವಾಗಿ ಈ ಸಮಸ್ತ ಜಗತ್ತನ್ನು ನಾನು ನನ್ನ ಮಹಿಮೆಯ ಅಂಶ ಮಾತ್ರದಿಂದಲೇ ನೆಲೆಗೊಳಿಸಿರುವೆನು.
ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ವಿಭೂತಿಯೋಗೋ ನಾಮ ದಶಮೋಧ್ಯಾಯಃ.
ಇದು ಭಗವದ್ಗೀತೆಯಲ್ಲಿ ವಿಭೂತಿ ಯೋಗವೆಂಬ 10ನೆಯ ಅಧ್ಯಾಯವು. ಇದು ಭೀಷ್ಮ ಪರ್ವದ 34ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.